ಕರ್ನಾಟಕದ ಪಶ್ಚಿಮ ಘಟ್ಟ ಪ್ರದೇಶದ ಒಂದು ಹಳ್ಳಿಯ ಹೆಸರು ಕಲ್ಲೂರಿನ ಕಣಿವೆ. ಇಲ್ಲಿ ಮಣ್ಣು ಕಪ್ಪಾಗಿತ್ತು, ಜನ ಸರಳರಾಗಿದ್ದರು ಮತ್ತು ಮಣ್ಣಿಗಿಂತಲೂ ಹೆಚ್ಚು ಮೌಲ್ಯವಿದ್ದದ್ದು ರೈತನ ಕೈಚಳಕ. ಈ ಹಳ್ಳಿಯಲ್ಲಿ ವೀರಣ್ಣ ಎಂಬ ರೈತ ವಾಸಿಸುತ್ತಿದ್ದ. ಅವನು ಸಾಮಾನ್ಯ ರೈತ ಅಲ್ಲ, ಮಣ್ಣನ್ನು ದೇವರಂತೆ ನೋಡುತ್ತಿದ್ದವನೊಬ್ಬ. ಜನರು ಅವನ ಬಗ್ಗೆ ಹೇಳುವ ಮಾತು: ವೀರಣ್ಣನು ಕಾಲಿಟ್ಟ ಹೊಲ ಒಣಗಲಾರದು. ವೀರಣ್ಣ ಬಾಲಕನಾಗಿದ್ದಾಗಲೇ ಮಣ್ಣಿನೊಡನೆ ಮಾತನಾಡುತ್ತಿದ್ದ. ಅವನ ತಾಯಿ ನೋಡಿದಾಗ ನಗುತ್ತಿದ್ದರು, "ಏನು ಮಗ, ಮಣ್ಣಿನೊಂದಿಗೆ ಮಾತಾಡ್ತೀಯಾ?" ವೀರಣ್ಣ ಹೇಳುತ್ತಿದ್ದ, "ಅಮ್ಮ, ಮಣ್ಣಿಗೂ ಒಬ್ಬ ಸ್ನೇಹಿತ ಬೇಕಲ್ಲ." ಅವನ ಈ ಸ್ನೇಹವೇ ಅವನ ಭವಿಷ್ಯ ರೂಪಿಸಿತು. ವೀರಣ್ಣನ ತಂದೆ ಅಚ್ಚುಕಟ್ಟಾದ ರೈತ. ಆದರೆ ಒಂದು ವರ್ಷ ಬೆಳೆ ಎಲ್ಲವೂ ನಾಶವಾಗಿ ಬಿಟ್ಟಿತು. ಕಾಲ್ನಡಿಗೆಯ ಮೇಲೆ ಮನೆ ನೋಡುತ್ತಿದ್ದ ಕುಟುಂಬಕ್ಕೆ ಬರೀ ವಿಪತ್ತು. ತಂದೆ ಮಡಿದ ಮೇಲೆ ಕೇವಲ 18ರ ವೀರಣ್ಣನಿಗೆ 2 ಎಕರೆ ಜಮೀನು ಮತ್ತು ಒಡೆದ ಹೃದಯ ಮಾತ್ರ ಉಳಿದುಕೊಂಡಿತ್ತು. ಹಳ್ಳಿಯವರು ಹೇಳಿದರು, "ಈ ಜಮೀನಿನಲ್ಲಿ ಏನು ಬೆಳೆದರೂ ಮಳೆ ಬಂದರೆ ಮಾತ್ರ ಬದುಕು." ಆದರೆ ವೀರಣ್ಣನಿಗೆ ಮಣ್ಣಿನ ಮೇಲೆ ಇರೋ ನಂಬಿಕೆ ದೊಡ್ಡದು. ಅವನು ಹಾಳಾದ ಹೊಲದ ನಡುವೆ ನಿಂತು ಹೇಳಿದ, "ನನ್ನ ಕೈಗಳಲ್ಲಿ ಮುಟ್ಟಿದರೆ ಮಣ್ಣೇನೂ ಒಣಗೋಲ್ಲ" ಎಂದು ತನ್ನ ಹೊಲದಲ್ಲಿ ಕುಳಿತುಕೊಂಡನು. ಮೊದಲ ವರ್ಷ ಮಳೆ ಬಂದಿದೆ, ಆದರೆ ಕಡಿಮೆ. ಎರಡನೇ ವರ್ಷ ತುಂಬಾ ಬಿಸಿಲು. ಮೂರನೇ ವರ್ಷ ಮಳೆ ಬರಲಿಲ್ಲ. ಬಿಸಿಲ ಬೇಗೆಗೆ ಹೊಲ ಕರಗಿಸಿ ಬಿಟ್ಟಂತಿತ್ತು. ಹಳ್ಳಿ ಜನ ಕಂಗಾಲಾಗಿದ್ದರು. ಆದರೆ ವೀರಣ್ಣನ ಧೈರ್ಯ ಮಾತ್ರ ಒಂದು ಇಂಚು ಕೂಡ ಸರಿಯಲಿಲ್ಲ. ಅವನು ತನ್ನ ಮಣ್ಣಿನೊಂದಿಗೆ ಹೃದಯ ತುಂಬಿ ಮಾತನಾಡುತ್ತಿದ್ದ. "ಓ ಮಣ್ಣೆ, ನೀನು ನನ್ನೊಂದಿಗಿದ್ದೀಯ, ನಾನು ನಿನ್ನನ್ನು ಬಿಟ್ಟರೆ ನನ್ನ ಜೀವನವೇ ಖಾಲಿ." ಆ ರಾತ್ರಿ ವೀರಣ್ಣ ಮಣ್ಣಿನಲ್ಲಿ ಎರಡೂ ಕೈಗಳನ್ನು ಹಾಕಿಕೊಂಡು ಗಂಟೆಗಳ ಕಾಲ ಕುಳಿತುಕೊಂಡ. ಅವನ ಕಣ್ಣೀರೇ ಮಣ್ಣಿಗೆ ಮೊದಲ ಮಳೆ. ಒಂದು ದಿನ ಬೆಳಗ್ಗೆ ಮಳೆ ಬಾರದಿದ್ದರೂ ವೀರಣ್ಣ ಬಿತ್ತಿದ್ದ ಬೆಳೆಗಳಲ್ಲಿ ಹಸಿರು ಮಿಂಚು ಕಾಣಿಸಿತು. ಜನ ಬೆರಗಾಗಿ ನೋಡಿದರು. "ಮಳೆಯೇ ಇಲ್ಲ, ಬೆಳೆ ಹೇಗೆ ಬೆಳೆದಿದೆ?" ವೀರಣ್ಣನ ಮುಖದಲ್ಲಿ ನಗುವಿತ್ತು. "ಮಣ್ಣಿಗೆ ಪ್ರೀತಿ ತೋರಿದರೆ ಮಳೆಗಿಂತ ದೊಡ್ಡ ಕೆಲಸ ಮಾಡುತ್ತೆ." ಹಳ್ಳಿ ಜನರಿಗೆ ನಂಬಲಿಕ್ಕೆ ಆಗದೆ ಹೋಯಿತು. ಆದರೆ ವೀರಣ್ಣನ ಹೊಲ ಮಾತ್ರ ಬಂಗಾರವಾಗಿ ಹೊಳೆಯುತ್ತಿತ್ತು. ರೈತನ ಶಕ್ತಿ ಅರಿತ ಹಳ್ಳಿಯ ಜನರು ಮತ್ತು ವೀರಣ್ಣನ ಹೊಲದ ಯಶಸ್ಸು ಕೆಲವರ ಅಸೂಯೆಯನ್ನು ಕೆದಕಿತು. ಕಾರುಪಣ್ಯದ ಶ್ರೀಮಂತ ವ್ಯಾಪಾರಿ ಚಿಗುರು ಹಣೆಗೆ ಬಂದು ಹೇಳಿದ, "ನಿನ್ನ 2 ಎಕರೆ ಭೂಮಿಗೆ ಹಣ ಎಷ್ಟು ಬೇಕೋ ಕೇಳು, ಅಷ್ಟು ಕೊಡ್ತೀನಿ. ಮಾರಿಬಿಡು ನಿನ್ನ ಭೂಮಿಯನ್ನು." ಆದರೆ ವೀರಣ್ಣ ಶಾಂತವಾಗಿ ಉತ್ತರಿಸಿದ, "ನನ್ನ ಭೂಮಿ ಬಂಗಾರಕ್ಕೆ ಸಮವಾಗಿದ್ದು, ನನ್ನ ಜೀವ ಇರುವ ತನಕ ನನ್ನ ಮಣ್ಣನ್ನು ನಾನು ಯಾರಿಗೂ ಮಾರುವುದಿಲ್ಲ." ಅವನು ಮಣ್ಣನ್ನು ಮಾರಿಕೊಳ್ಳದೆ ಬಿಟ್ಟದ್ದು ಹಳ್ಳಿಗೆ ಗೌರವದ ಪಾಠವಾಯಿತು. ವೀರಣ್ಣನನ್ನು ನೋಡಿ ಹಳ್ಳಿಯ ಯುವಕರು ಮತ್ತೆ ಹೊಲಕ್ಕಿಳಿದರು. ಶಾಲೆಯಲ್ಲಿ ಮಕ್ಕಳನ್ನು ಕೇಳಿದಾಗ, "ನೀನು ದೊಡ್ಡವ ಆದ್ಮೇಲೆ ಏನಾಗ್ಬೇಕು?" ಅವರು ಹೆಮ್ಮೆಯಿಂದ ಉತ್ತರಿಸುತ್ತಿದ್ದರು, "ರೈತನಾಗ್ಬೇಕು."
ವೀರಣ್ಣನ ಅಂತಿಮ ಸಂದೇಶ. ವಯಸ್ಸಾದ ಮೇಲೆ ವೀರಣ್ಣ ತನ್ನ ಮೊಮ್ಮಗನಿಗೆ ಮಣ್ಣನ್ನು ಕೈಗೆ ಕೊಡುತ್ತಾ ಹೇಳಿದ: ಮಗ, ಮಣ್ಣು ಯಾರನ್ನೂ ಮೋಸ ಮಾಡುವುದಿಲ್ಲ. ಜನ ಮೋಸ ಮಾಡಬಹುದು, ಕಾಲ ಕಷ್ಟ ಕೊಡಬಹುದು, ಆದರೆ ಮಣ್ಣು ಮನುಷ್ಯನಿಗೆ ಎಲ್ಲ ಕೊಡುವ ತಾಯಿಯಂತೆ. ಹೀಗಾಗಿ ಹುಟ್ಟಿದ್ರೆ ರೈತನಾಗಿ ಹುಟ್ಟಬೇಕು. ಯಾಕೆಂದರೆ ರೈತನ ಬದುಕಿನಲ್ಲಿ ನೋವು ಇರಬಹುದು, ಆದರೆ ಅವನ ಕೈಯಲ್ಲಿ ಜನರ ಹೊಟ್ಟೆ ತುಂಬಿಸುವ ಶಕ್ತಿ ಇರುತ್ತದೆ. ಮುಂದೊಂದು ದಿನ ವೀರಣ್ಣ ಹೋದರೂ ಕಲ್ಲೂರಿನ ಕಣಿವೆಯಲ್ಲಿ ಒಂದು ಮಾತು ಪೀಳಿಗೆಯಿಂದ ಪೀಳಿಗೆ ಸಾಗುತ್ತದೆ: ಹುಟ್ಟಿದರೆ ರೈತನಾಗಿ ಹುಟ್ಟಬೇಕು. ಏಕೆಂದರೆ ಮಣ್ಣಿಗಿಂತ ದೊಡ್ಡ ದೇವರು ಇಲ್ಲ. ಮಣ್ಣು ಮುಟ್ಟಿದ ಕೈಗಿಂತ ಪವಿತ್ರವಾದ ಕೈಗಳೇ ಇಲ್ಲ. ರೈತನ ಬದುಕಿನ ಮಹತ್ವವನ್ನು ಸಾರುವ ಅದ್ಭುತ ಕಥೆ ಇದು.